ಎಲ್ಲರಿಗೂ ನಮಸ್ಕಾರ. ಆ, ಪ್ರತಿ ಪ್ರೆಸ್ ಮೀಟ್ ಆಗಿರಬಹುದು, ಪ್ರತಿ ಕಡೆ ನಾವು ಹೇಳ್ಕೊಳ್ತಾ ಬಂದಿರೋದು ಅಂದರೆ ನಮ್ಮ ಎಲ್ಲ ಸ್ಟೋರಿಗಳು ನಿಮ್ಮೆಲ್ಲರಿಗೂ ಗೊತ್ತು ಆ್ಯಂಡ್ ಜನಕ್ಕೂ ಕೂಡ ಗೊತ್ತಾಗಿದೆ. ಆ, ಮೊದಲನೇ ದಿನ ನಮ್ಮ ಮೂವಿ ರಿಲೀಸ್ ಆದ ನಂತರ ಎಲ್ಲರೂ ಖುಷಿಲಿರುವಾಗ ಎರಡನೇ ದಿನ, ಮೂರನೇ ದಿನ ಅಥವಾ ಆ ಒಂದು ಶೋ ಬಿಟ್ಟು ಎಂಟು ಶೋ ಇತ್ತಲ್ಲ ಮೊದಲನೇ ದಿನ, ಒಂದು ಶೋ ನಂತರದಲ್ಲಿ ಉಳಿದ ಶೋಗಳು ಹೇಗೆ ತುಂಬುತ್ತೆ ಜನ, ಹೇಗೆ ತುಂಬ್ತಾರೆ ಜನ ಆ್ಯಂಡ್ ನಾವು ಹೇಗೆ ತುಂಬಿಸ್ಬೇಕು ಅಂದರೆ ಹೇಗೆ ಜನರನ್ನ ನಾವು ಕರೆಸ್ಕೊಳ್ಬೇಕು ಥಿಯೇಟ್ರಿಗೆ ಅಂತ ಯೋಚನೆ ಮಾಡ್ತಿರುವಾಗ ನಂತರದಲ್ಲಿ ಏನಂತ ಹೇಳಿದ್ರೆ ಆ ಜನರೇ ಅದನ್ನು ಇಷ್ಟಪಟ್ಟು ಎರಡನೇ ದಿನ ಮೂರನೇ ದಿನಕ್ಕೂ ಕೂಡ ಅದು ಹೋಯಿತು. ಮೂರನೇ ದಿನದ ನಂತರದಲ್ಲಿ ಏನಿದ್ದಿದ್ದು ಅಂತ ಹೇಳಿದ್ರೆ ಮೂರು ದಿನ ಆದಮೇಲೆ ನೆಕ್ಸ್ಟ್ ಹೇಗೆ ನಿಲ್ಲಿಸೋದು ಅಂತ ಹೇಳಿ ನಿಧಾನಕ್ಕೆ ಹತ್ತು ದಿನಗಳ ತನಕ ಆಯಿತು. ಎರಡನೇ ವೀಕು, ಮೂರನೇ ವೀಕು ಹಾಗೆ ಆ, ಇಲ್ಲಿ ತನಕ ಬಂದು ಈಗ ಐವತ್ತನೇ ದಿನ ಕೂಡ ದಾಟಿದ್ದೀವಿ. ಇದೆಲ್ಲದಕ್ಕೂ ಕಾರಣೀಭೂತರಾದಂಥ ತಮ್ಮ ಇಡೀ ತಂಡ ಇರಬಹುದು, ಹಾಗೆ ಮಾಧ್ಯಮ ಮಿತ್ರ ಇರ್ಬೋದು, ಹಾಗೆ ನಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you so much. The journey was so beautiful. Thank you. ಹಾಂ, ಇದರದ್ದು ನಮ್ಮ ಮೇನ್ ಥೀಮ್ ಆ್ಯಂಡ್ ಸಿಗ್ನೇಚರ್ ಆಗಿರುವಂಥ ಆಡಿಬಾಯನ ಕಂದ ನಿಮ್ಮೆಲ್ಲರಿಗೋಸ್ಕರ ಆ್ಯಂಡ್ ನಮ್ಮ ಇಡೀ ತಂಡಕ್ಕೋಸ್ಕರ ಅರ್ಪಣೆ. ಆಡಿಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ. ಆಡಿಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನಾ. Thank you. ಎಲ್ಲರಿಗೂ ನಮಸ್ಕಾರ. ಆ, ಪ್ರತಿ ಪ್ರೆಸ್ ಮೀಟ್ ಆಗಿರಬಹುದು, ಪ್ರತಿ ಕಡೆ ನಾವು ಹೇಳ್ಕೊಳ್ತಾ ಬಂದಿರೋದು ಅಂದರೆ ನಮ್ಮ ಎಲ್ಲ ಸ್ಟೋರಿಗಳು ನಿಮ್ಮೆಲ್ಲರಿಗೂ ಗೊತ್ತು ಆ್ಯಂಡ್ ಜನಕ್ಕೂ ಕೂಡ ಗೊತ್ತಾಗಿದೆ. ಆ, ಮೊದಲನೇ ದಿನ ನಮ್ಮ ಮೂವಿ ರಿಲೀಸ್ ಆದ ನಂತರ ಎಲ್ಲರೂ ಖುಷಿಲಿರುವಾಗ ಎರಡನೇ ದಿನ, ಮೂರನೇ ದಿನ ಅಥವಾ ಆ ಒಂದು ಶೋ ಬಿಟ್ಟು ಎಂಟು ಶೋ ಇತ್ತಲ್ಲ ಮೊದಲನೇ ದಿನ, ಒಂದು ಶೋ ನಂತರದಲ್ಲಿ ಉಳಿದ ಶೋಗಳು ಹೇಗೆ ತುಂಬುತ್ತೆ ಜನ, ಹೇಗೆ ತುಂಬ್ತಾರೆ ಜನ ಆ್ಯಂಡ್ ನಾವು ಹೇಗೆ ತುಂಬಿಸ್ಬೇಕು ಅಂದರೆ ಹೇಗೆ ಜನರನ್ನ ನಾವು ಕರೆಸ್ಕೊಳ್ಬೇಕು ಥಿಯೇಟ್ರಿಗೆ ಅಂತ ಯೋಚನೆ ಮಾಡ್ತಿರುವಾಗ ನಂತರದಲ್ಲಿ ಏನಂತ ಹೇಳಿದ್ರೆ ಆ ಜನರೇ ಅದನ್ನು ಇಷ್ಟಪಟ್ಟು ಎರಡನೇ ದಿನ ಮೂರನೇ ದಿನಕ್ಕೂ ಕೂಡ ಅದು ಹೋಯಿತು. ಮೂರನೇ ದಿನದ ನಂತರದಲ್ಲಿ ಏನಿದ್ದಿದ್ದು ಅಂತ ಹೇಳಿದ್ರೆ ಮೂರು ದಿನ ಆದಮೇಲೆ ನೆಕ್ಸ್ಟ್ ಹೇಗೆ ನಿಲ್ಲಿಸೋದು ಅಂತ ಹೇಳಿ ನಿಧಾನಕ್ಕೆ ಹತ್ತು ದಿನಗಳ ತನಕ ಆಯಿತು. ಎರಡನೇ ವೀಕು, ಮೂರನೇ ವೀಕು ಹಾಗೆ ಆ, ಇಲ್ಲಿ ತನಕ ಬಂದು ಈಗ ಐವತ್ತನೇ ದಿನ ಕೂಡ ದಾಟಿದ್ದೀವಿ. ಇದೆಲ್ಲದಕ್ಕೂ ಕಾರಣೀಭೂತರಾದಂಥ ತಮ್ಮ ಇಡೀ ತಂಡ ಇರಬಹುದು, ಹಾಗೆ ಮಾಧ್ಯಮ ಮಿತ್ರ ಇರ್ಬೋದು, ಹಾಗೆ ನಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you so much. The journey was so beautiful. Thank you. ಹಾಂ, ಇದರದ್ದು ನಮ್ಮ ಮೇನ್ ಥೀಮ್ ಆ್ಯಂಡ್ ಸಿಗ್ನೇಚರ್ ಆಗಿರುವಂಥ ಆಡಿಬಾಯನ ಕಂದ ನಿಮ್ಮೆಲ್ಲರಿಗೋಸ್ಕರ ಆ್ಯಂಡ್ ನಮ್ಮ ಇಡೀ ತಂಡಕ್ಕೋಸ್ಕರ ಅರ್ಪಣೆ. ಆಡಿಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ. ಆಡಿಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನಾ. Thank you.